Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಶುಕ್ರವಾರ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗಿನ ಕೆಲಸ ಎಲ್ಲ ಮುಗಿಸಿದೆ, ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕೀಗ. ಹಂಗೆ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ನಿನ್ನೆ ಗುರುವಾರ ಬುಧವಾರ ಅಂತೂ ವೀಡಿಯೋನ ಮಾಡಿಲ್ಲ. ಸೋಮವಾರ ಮಂಗಳವಾರ ಮಂಗಳವಾರ ಒಂದು ಸ್ವಲ್ಪ ಮಾಡಿದ್ದೆ ಅಷ್ಟೇ. ಎರಡು ದಿವ್ಸ ವೀಡಿಯೋನ ಮಾಡ್ಕೊಂಡಿಲ್ಲ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಹುಷಾರಿದ್ದರೆ ಏನಾದರೂ ಮಾಡೋಕ್ಕೆ ಮನಸ್ಸು ಬರುತ್ತೆ ನೋಡಿರಿ. ಹಾಗಾಗಿ ಇವಾಗ ಎಲ್ಲ ಫ್ರೆಶ್ ಅಪ್ ಆದ ಇಬ್ಬರು. ಈಕಿಗಿನ ಫ್ರೆಶ್ ಅಪ್ ಮಾಡೀನಿ ನೋಡ್ರಿ. ಇಲ್ಲಿ ಮುಖ ಏಟಾಗೈತಿ. ನಾವೇ ಓಯ್ ಇಲ್ಲಿ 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 ನೋಡಿಲ್ಲ, ಯಾರದಾರ ನೋಡಿಲ್ಲ. ಕಿಟಕಿಯಾಗ ಹಸು ನೋಡಾಕತ್ತ, ಹಸು ಜಗ್ ಬಂದವು ಫ್ರೆಂಡ್ಸ್, ಹಂಗಾಗಿ ಹಸು ನೋಡಾಕತ್ತ. ಬರ್ರಿ, ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸ್ವಲ್ಪ ಧ್ವನಿ ಚೇಂಜ್ ಆಗೈತಿ, ಅಡ್ಜಸ್ಟ್ ಮಾಡ್ಕೊರಿ. ನಾವೇ ನೋಡ್ರಿ ಕೆಮ್ಮು ತಳ ಹಾಕಿದ್ವಿ, ಕೆಮ್ಮು ನನಗೂ ಕೆಮ್ಮು, ನೆಗಡಿ ಬಂತು ಅಂದ್ರೆ ನೆಗಡಿ ಹೋದ್ಮೇಲೆ ಕೆಮ್ಮು ಗ್ಯಾರಂಟಿ ಬರೋದ. ಅದು ವಾತಾವರಣ ಅಂತೂ ಫುಲ್ ಗಾಳಿ ಬೀಸ್ತೈತಿ, ಎಲ್ಲರಿಗೆ ಹಂಗೆ ಐತಿ ಈಗ. ಬೆಳಿಗ್ಗೆ ಎದ್ದು ಮಾಡೋಕ್ಕಾಗಿದ್ದಿಲ್ಲ. ನಮ್ಮ ಮನೆಯವರು ಅನ್ನ ಮಾಡಿದ್ರು, ಕಸದ ಗಾಡಿ ಬಂದಿತ್ತು, ಅವ್ರು ಸ್ನಾನಕ್ಕೆ ಹೊಂಟಿದ್ರು. ಮತ್ತು ನಂಗೆ ಎಬ್ಸಿದ್ರು, ಕಸದ ಗಾಡಿ ಬಂದೈತಿ, ಇರ್ರಿ ಒಂದು ಹತ್ರ ಇಟ್ಟುಬಿಡ್ತೀನಿ ಇದನ್ನು. ಕಸದ್ದು ಗಾಡಿ ಬಂದಿತ್ತು, ಆವಾಗ ಎಬ್ಸಿದ್ರು. ಎದ್ದೇಳು ಕಸ ಹಾಕಿ ಬರ್ಬಾನ ಅಂತ ಯಾಕೋ ಹೊಂಟೀನಿ ಅಂತ. ಹಂಗಾಗಿ ಎದ್ದೆ. ಎದ್ದ ಮೇಲೆ ನೋಡ್ತೀನಿ ಬರೀ ರೈಸ್ ಅಷ್ಟ ಮಾಡ್ಯಾರ, ಅದಕ್ಕೆ ಜೋಡಿ ಏನೂ ಇಲ್ಲ. ನಮಿತಾಗ ಬೇರೆ ಬಾಕ್ಸ್ ಕೊಟ್ಟು ಕಳ್ಸಿದ್ದಿಲ್ಲ. ಅದಕ್ಕೆ ಮತ್ತೆ ನಾನು ಎದ್ದಕ್ಕಿನ ಕಸ ಹಾಕಿ ಬಂದು ಸ್ವಲ್ಪ ಉದ್ದ ಆಗುತ್ತೆ, ಅದಕ್ಕೆ ಇಲ್ಲಿ ಸಿಕ್ಕಿಸ್ಕೊಂಡಿದ್ದೆ. ಕಸ ಹಾಕಿ ಬಂದಕ್ಕಿನ ಮತ್ತು ನಮ್ಮ ಮನೆಯವ್ರು ಕೇಳಿದೆ, ನಾಷ್ಟ ಏನು ನಮಿತಾಗ ಏನು ಕೊಟ್ಟು ಕಳ್ಸೋದು ಅಂದೆ. ಪುಳಿಯೋಗರೆ ಮಾಡಿಬಿಡು ಅಂತಂದ್ರು. ಮತ್ತು ನಿಮಗೆ ತಿನ್ನಲ್ಲಲ್ಲ ಅಂದೆ, ತಿಂತೀನಿ ತಗೋ ಅದನ್ನು ತೊಗೊಂಡೋಗ್ತೀನಿ ಅಂತಂದರು. ಹಂಗಾಗಿ ಇವತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಇದನ್ನು ಹುಣಸೆ ಹುಳಿ ಹಿಂಡಿ ಪುಳಿಯೋಗರೆ ಪೌಡ್ರ್ ಹಾಕಿ ಮಾಡೀನಿ. ಹೆಂಗಾಗೈತಿ ನೋಡ್ಬೇಕು. ಕಲಸಿದ್ದೆ ಅನ್ನ ಕರೆಕ್ಟ್ ಕಲಸಿ ಇದು ಮಾಡಿದ್ರು ಅವ್ರು, ಅನ್ನ ಮಾಡಿದ್ರು ಆಲ್ರೆಡಿ. ನಮ್ಮ ಮನೆಯವರು ಆಫೀಸ್ನಾಗೂ ಹಾಗೆ ಎಲ್ಲರಿಗೂ ಕೆಮ್ಮು ನೆಗಡಿ ಬಂದೈತಿ, ಈ ವಾತಾವರಣನ ಸರಿ ಇಲ್ಲ, ನಮ್ಗೆ ಅಷ್ಟ ಅಲ್ಲ ಎಲ್ಲರಿಗೂ ಬಂದೈತಿ ಬಿಡು ಅಂತಂದು ಹೇಳಾಕತ್ತಿದ್ರು. ಇದನ್ನು ಬಿಸಿ ಮಾಡಾಕತ್ತೀನಿ. ನನಗೊಂದು ಸ್ವಲ್ಪ ಕಡಿಮೆ ಆಗೈತಿ ಜ್ವರ. ಜ್ವರ ಇತ್ತು ನಿನ್ನೆ ಒಂದು ಸ್ವಲ್ಪ, ಇವಾಗ ಜ್ವರ ಇಲ್ಲ. ಒಂದೊಂದು ಸಲ ಚಳಿ ಆಗ್ಬಿಡ್ತೈತಿ ಫುಲ್ಲು. ಚಳಿ ಆಗೈತೆ ಅಂತ ಹೊಚ್ಕೊಂಡು ಮಕ್ಕೊಂಡ್ರೆ ಫುಲ್ ಸೆಕೆ ಆಗಿ ನಿಂತು ಬಿಡ್ತೈತಿ ಹಿಂಗೆ.
ಬಿಸಿ ಮಾಡಿಕೊಂಡು ನಾವ್ಯಾಗ ತಿನ್ನಿಸ್ಬೇಕು, ನಾನು ತಿನ್ನಬೇಕು. ಬೆಳಿಗ್ಗೆಯಿಂದ ಅದೇ ಪುಳಿಯೋಗರೆ ಮಾಡಿದಕ್ಕಿನ ನಮ್ಮ ಮನೆಯವ್ರು ಹೋದರು. ಅವ್ರು ಹೋದ್ಮೇಲೆ ಬಾಕ್ಸ್ ಕೊಟ್ಟು ಕಳಿಸಿದೆ. ಸೆಕೆಂಡ್ ಟ್ರಿಪ್ ಬರುತ್ತೆ ವ್ಯಾನು. ಅಲ್ಲೊಂದು ನಮ್ಮ ನಮಿತಾರ ತಮ್ಮನೂ ಹೋಗ್ತಾನೆ ಅದೇ ಸ್ಕೂಲಿಗೆ. ನಮಿತಾರ ತಮ್ಮ ಅಂತೀನಿ ನೋಡಿ, ನಮಿತನ ಫ್ರೆಂಡ್ ತಮ್ಮ ಆ ಹುಡುಗ ಹೋಗ್ತಾನೆ. ಇಲ್ಲೇ ಐತದ ಮನೆಯವ್ರದ್ದು. ಅವ್ರ ಮನೆ ಹತ್ರ ಹೋಗಿ ನಮ್ಮ ಮನೆಯವರು ಬಾಕ್ಸ್ ಕೊಟ್ಟು ಹೋದರು. ಅವ್ರು ಕೊಡ್ತೀವಿ ನಾವು ಅಂತಂದು ಇಸ್ಕೊಂಡ್ರು. ಅವ್ರು ಹೋದರು. ನಾವು ಮನೆಯೆಲ್ಲ ಕಸ ಗುಡಿಸಿದೆವು. ಅಷ್ಟು ಹಾಸಿಗೆ ಜಾಡಿಸಿ, ಹಾಸಿಗೆ ಮಡಚಿಟ್ಟು, ಕಸ ಎಲ್ಲ ಗುಡಿಸಿ, ಹೊರಗೆ ನಿನ್ನ ಒಂದಿನ ಕಸ ಗುಡಿಸಿದ್ದಿಲ್ಲ. ಯಾಕರಿ ಧೂಳು, ಗಾಳಿ ಜಾಸ್ತಿ ಬಿದ್ದುಬಿಟ್ಟೈತಿ, ಧೂಳು ಜಾಸ್ತಿ ಆಗ್ಬಿಟ್ಟಿತ್ತು. ನನಗೊಂದು ಸ್ವಲ್ಪ ಕಸ ಇದ್ರೆ ಸಮಾಧಾನ ಆಗಂಗಿಲ್ಲ. ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗಿ ಅದನ್ನೆಲ್ಲ ಮೆಟ್ಲೆಲ್ಲ ಕಸ ಗುಡಿಸಿ, ಬಾಗಿಲ ಮುಂದೆ ರಂಗೋಲಿ ಎಲ್ಲ ತೆಗೆದು ಕಸ ಗುಡಿಸಿ ಈಗ ಫ್ರೆಶ್ ಅಪ್ ಆಗಿ ಬಂದೀನಿ ನೋಡಿರಿ. ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿ ನೋಡೋದು ಏನೇನು ಆಕೈತಿ. ಇನ್ನೂ ವಿಡಿಯೋ ಎಡಿಟ್ ಮಾಡಿಲ್ಲ. ಈಕಿ ರಾತ್ರಿ ವಿಡಿಯೋ ಎಲ್ಲ ಎಡಿಟ್ ಮಾಡಿದ್ದೆ, ವಾಯ್ಸ್ ರೆಕಾರ್ಡ್ ಒಂದು ಕೊಡೋದು ಉಳ್ದಿತ್ತು. ನಮ್ಮ ನವ್ಯ ಗೊಸ್ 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 ಹಾಕಿದ ಸೌಂಡ್, ಹಾಗಾಗಿ ಬೇಡ ನಾಳೆ ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಮಾಡಿ ಹಾಕಿದ್ರೆ ಆಯ್ತು ಬಿಡು ಅಂಥೇಳಿ ಸುಮ್ಮನೆ ಬಿಟ್ಟಿನಿ. ಈಗ ನಾಷ್ಟ ಮಾಡಿ ಅದೇ ಕೆಲಸ ಮಾಡಬೇಕು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಮತ್ತು ಅಡುಗೆನೂ ಮಾಡ್ಕೋಬೇಕು. ಈಗ ಪುಳಿಯೋಗರೆ ತಿಂದ್ಬಿಟ್ರೆ ಏನೂ ಇಲ್ಲ ಊಟಕ್ಕೆ. ಊಟ ಏನು ಈಗ ಲೇಟ್ ಆಗೈತೆ, ಆಗಲೇ ಹನ್ನೊಂದು ಗಂಟೆ ಆಯಿತು. ಆಕಿನೂ ಲಘುನ ಉಣ್ಸಕ್ಕೆ ಹೋದ್ರೆ ಉಣ್ಣಲ್ಲ, ಹುಷಾರಿಲ್ದಾಗ ಒಂದು ಸ್ವಲ್ಪ ಲೇಟಾಗಿ ತಿನ್ನಿಸಿದ್ರೆ ತಿಂತಾಳೆ ಹಸುವಾಗಿ. ಅದಕ್ಕೆ ಕಸ ಗಿಸ ಗುಡಿಸೇ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ತಿನ್ನಕ್ಕೆ ಬಿಸಿ ಮಾಡ್ಕೊಳಕತ್ತೀನಿ. ಬಿಳೆ ಕೂದಲಂತ್ರ ನೋಡ್ರಿ ಹೆಂಗೆ ಎದ್ದು ಕಾಣ್ಸಾಕತ್ತಾವ, ಮುಂದೆ ಎದ್ದು ನಿಂತ್ಬಿಟ್ಟವು ಇಟ್ಟಿಟ ಇಟ್ಟಿಟ. ಹಬ್ಬದಾಗ ಎಲ್ಲರೂ ನೀಟಾಗಿ ರೆಡಿ ಆಕ್ಕಾರ, ಬಟ್ ನನ್ನ ಹಣೆ ಬರ ಹೆಂಗಂದ್ರೆ ಹಬ್ಬದಾಗ ನೀಟಾಗಿ ರೆಡಿನೇ ಆಗೋಕ್ಕಾಗಲ್ಲ. ಐಬ್ರೋ ಮಾಡಿಸ್ಕೊಳಕ್ಕಾಗಲಿಲ್ಲ, ತಲೆಗೆ ಕಲರ್ ಹಾಕ್ಕೊಳಕ್ಕಾಗಲಿಲ್ಲ. ಬರೀ ಮನೆ ಕ್ಲೀನ್ ಮಾಡು, ಪೂಜೆಗೆ ರೆಡಿ ಮಾಡು, ಬರೀ ಇದೇ ಆಯಿತು. ಅದಾರ ಆಯ್ತು ಬಿಡ್ರಿ ಹೋಗಲಿ ಅಂತಂದು ಸುಮ್ಮನಾದೆ. ಇವತ್ತು ನಾಳೆ ಹಾಕಿಸ್ಕೊತೀನಿ ಕಲರ್ ತಲೆಗೆ. ನೋಡಿರಿ ಕೆಮ್ತ. ಮತ್ತು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ ಹಾಕ್ಕೊಂಬಂದೀನಿ, ಬಿಸಿನೀರು ಕಾಸ್ಕೊಂಬಂದೀನಿ, ಕುಡಿಸ್ತೀನಿ ಫಸ್ಟ್. ಕೆಮ್ಮಾಗತ್ತಾಳ, ಕುಡಿಸ್ಬೇಕಾದ್ರೆ ತಿನ್ನಿಸ್ಬೇಕಾದ್ರೆ ಕೆಮ್ಮು ಜಾಸ್ತಿ ನಮ್ಮ. ನೋಡ್ರಿ ಬಿಸಿನೀರು ಹೆಂಗೆ ಕುಡಿತಾಳೆ, ಗಟ್ಟು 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 ಕುಡಿತಾಳೆ. ಕೆಮ್ಮ್ಯಾಳಲ್ಲ ಎಷ್ಟೊತ್ತನ ಕುಡಿ, ಅಳವಾರಕತಿ ಗಂಟ್ಲು.
ಹ್ಞೂ ನೀರಡಿಕೆ ಆಗ್ಬಿಟ್ಟೈತೆ ನೋಡ್ರಿ ಪಾಪ. ಸಾಕ ಮಮ್ಮು ತಿನ್ನುವಂತೆ ಸಾಕು, ಆಮೇಲೆ ಕುಡಿಯುವಂತ ತಾಪು. ಹ್ಞೂ ಹ್ಞೂ ಫುಲ್ ಸೈಲೆಂಟ್ ನವ್ಯ. ಹ್ಞೂ ನವ್ಯ ಫುಲ್ ಸೈಲೆಂಟ್. ಮುಖ ಒಂಥರ ಕಾಣಕತ್ತಿತ್ತು, ಅದಕ್ಕೆ ನೋಡಿಕೊಂಡೆ. ಉಪ್ಪಿನಕಾಯಿ ಹಚ್ಕೊಂಬಂದಿನಿ ಪುಳಿಯೋಗರೆ ಜೊತೆಗೆ. ಚಕ್ಲಿ ಮನ್ಯಾಗ ಎಷ್ಟೊಂದು ಐತಿ ತಿನ್ನಕ್ಕೆ ಐಟಮ್ಮು, ಬಾಯಿಲ್ಲ, ಹುಷಾರಿಲ್ಲ ಎಲ್ಲರಿಗೂ. ಏನೂ ಇಲ್ದಾಗ ಅದನ್ನ ತಿನ್ಬೇಕು ಇದನ್ನು ತಿನ್ಬೇಕು, ಏನು ತಿನ್ನಲಿ ಏನು ಬಿಡಲಿ ಅನ್ನಿಸ್ತಿರ್ತೈತಿ. ಹೊರ್ಗಡೆಯಿಂದ ತರಿಸ್ಕೊಂಡು ತಿನ್ಬೇಕು ಆಕ್ಕಿರ್ತೈತಿ ಅವಾಗ. ನಿನ್ನೆ ರಾತ್ರಿ ಸಿರಪ್ ಹಾಕೀನಿ, ಈಗ ತಿನ್ನಿಸಿ ಹಾಕಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದ್ರೆ ನಮ್ಮ ಮನೆಯವ್ರು ಬಂದಮೇಲೆ ಹಾಕೋದು. ಎಲ್ಲ ಮೈ ಮೇಲೆಲ್ಲ ಚೆಲ್ಕೊಂಬಿಡ್ತಾಳೆ, ಕುಸ್ತಿ ಹಿಡಿತಾಳೆ ನನ್ನ ಪುಟಾಗ. ಕರ್ಚಿಕಾಯಿ, ಚಕ್ಲಿ, ಅವಲಕ್ಕಿ, ಪೇಪರ್ ಅವಲಕ್ಕಿನೂ ಎಷ್ಟು ತಗೊಂಡೋದವು ತಿಂದೇ ಇಲ್ಲ ಕಫ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೂ ಹೂರ್ಣ ಐತಿ, ಹೋಳ್ಗೆ ಮಾಡ್ಕೊಂಡು ತಿನ್ನಬೇಕು. ಆಮೇಲೆ ಬಾಳೆಹಣ್ಣು ಎಷ್ಟು ತಗೊಂಡೋಯ್ದು ಉಡಿ ತುಂಬಿದ್ದು ನೋಡ್ರಿ ದೇವಿಗೆ. ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ ನೋಡ್ರಿ ಈಗ ಎಲ್ಲರಿಗೂ ಹಂಗಾಗೈತಿ. ನಮಿತಾನ ಒಂದೊಂದು ತಿನ್ನು ಅಂತಂದು ಹೇಳೀನಿ, ತಿನ್ನು ನೀನೊಂದು. ಆಕಿಗೆ ಮತ್ತು ಕಫ ಜಾಸ್ತಿ ಆದ್ರೆ ಏನು ಮಾಡೋದು? ಹ್ಞೂ ಹ್ಞೂ ಕಫ ಜಾಸ್ತಿ ಆದ್ರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಹಸು ಬಂದಿದ್ವಿ ಇಲ್ಲೇ ಹೊರಗಡೆ. ಹಸುಗೆಲ್ಲ ಒಂದೊಂದು ಐದನ ಆರು ಹಸು ಇದ್ದು ತಿನ್ನಿಸಿ ಬಂದೆ ಹೋಗಿ ಕೆಳಗೆ ಹೋಗಿ. ಅವು ಆದ್ರೂ ತಿಂತಾವೆ ತೀರ. ಅವು ಎಲ್ಲ ಹಣ್ಣು ಆದಮೇಲೆ ಕೊಟ್ರೆ ಚಂದಲ್ಲ. ಮತ್ತು ಇಲ್ಲೊಂದು ಹುಡುಗ ಆಟ ಆಡ್ತಿರ್ತೈತಿ, ಆ ಹುಡುಗ ಒಂದು ಪ್ಯಾರ್ಲನ್ನು ಒಂದು ಬಾಳೆಹಣ್ಣು ಕೊಟ್ಟು ಬಂದೆ. ಆಪಲ್, ಪ್ಯಾರ್ಲನ್ನಲ್ಲ ಆಪಲ್ ಕೊಟ್ಟೆ ಚಿಕ್ಕದು. ಇನ್ನು ಇದು ಏನಪ್ಪ ಅಂದ್ರೆ ಪ್ಯಾರ್ಲಣ್ಣು ಬಾಳೆಹಣ್ಣು ಒಂದು ಮೂರು ಇಟ್ಕೊಂಡಿನಿ ಅಷ್ಟೇ, ನೋಡೋದು ತಿಂದ್ರಾಯ್ತು ಅಂತೇಳಿ. ನಮ್ಮ ಮನೆಯವ್ರು ನೀನು ಬೇರೆ ಇದನ್ನು ತೊಗೊಂಬಂದಾರ ರಸಗುಲ್ಲ ಒಂದು ಡಬ್ಬಿ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಎಷ್ಟು ಎಷ್ಟು ಎತ್ತರ ಐತೆ ಅದು ಡಬ್ಬಿ ರಸಗುಲ್ಲ ಅಂತದೇನ ಯಪ್ಪ, ನನಗಂತೂ ಒಂಚೂರು ತಿನ್ನಂಗೆ ಆಗಲಿಲ್ಲ. ಫುಲ್ಲು ಒಂದು ಡಬ್ಬಿ ಐತಿ. ಈಗ ಅದನ್ನು ಯಾರಿಗ್ಯಾರ ಕೊಡಬೇಕು ರಾತ್ರಿಗೆ, ಯಾರನ್ನಾರ ಕರೆದು ಕೊಟ್ಬಿಡ್ತೀವಿ. ನಮ್ಮ ನಮಿತಾನೂ ತಿನ್ನಲಿಲ್ಲ. ನಾನು ಅಂಕರ ಒಂದು ಇಟೇ ಇಟ ತಿಂದೆ, ಒಂಥರ ರಬ್ಬರ್ ಥರ ಐತದ ರಸಗುಲ್ಲ. ಇದು ಇರುತ್ತೆ ನೋಡ್ರಿ ಜ್ಯೂಸಿ ಥರ, ಸಕ್ರೆ ಪಾಕದಾಗ ಹಾಕಿರ್ತಾರೆ, ತಿನ್ನಂಗೆ ಆಗಲಿಲ್ಲ. ಇಷ್ಟೆಲ್ಲ ಐತಿ ಮನ್ಯಾಗ, ತಿನ್ನಕ್ಕೆ ಬಾಯಿಲ್ಲ ನೋಡ್ರಿ ಎಲ್ಲರಿಗೂ, ಹುಷಾರಿಲ್ಲ. ಚಕ್ಲಿ ಕರ್ಚಿಕಾಯಿ ತಿಂದ್ರೆ ಅದು ಕರ್ದಿರ್ತೀವಿ ನೋಡ್ರಿ ಎಣ್ಣೆ ಒಳಗೆ, ಎಣ್ಣೆ ಒಳಗೆ ಎಣ್ಣೆ ಒಳಗೆ ಕರ್ದಿರೋ ಐಟಮ್ ತಿನ್ನಬಾರ್ದು ಕೆಮ್ಮು ಬಂದಾಗ, ಇನ್ನೂ ಜಾಸ್ತಿ ಆಗುತ್ತೆ ಅದು, ಕೆಮ್ಮು ಕಡಿಮೆ ಆಗಲ್ಲ ಅದಕ್ಕೆ.
ಚೆನ್ನಾಗೈತಾ? ನಾನು ಚೆನ್ನಾಗೈತಾ? ಹೊಟ್ಟಸ್ತಿತ್ತಾನ? ಅಯ್ಯೋ ಅಯ್ಯೋ, ಮೂಗು ಕಟ್ಕೊಂಡೈತಿ. ಓಹೋ, ಸೌಂಡ್ ನೋಡ್ರಿ ಹೆಂಗೆ ಬರ್ತೈತಿ ಮೂಗಿನ ಸೌಂಡು. ನಿನ್ನೆ ಹಿಂಗೆ ಬರಾಕತ್ತಿತ್ತು ಗೊಸ್ ಗೊಸ್ ಸೌಂಡು. ವಿಡಿಯೋ ಎಡಿಟ ಮಾಡಿಲ್ಲ, ವಿಡಿಯೋ ರೆಕಾರ್ಡ್ ಮಾಡಿದ್ನಿ ಅಂದ್ರೆ ಬರೀ ಆಕೆ ಸೌಂಡ ಕೇಳ್ತಿತ್ತು. ನನಗ ನಿದ್ದೆ ಬರಲಿಲ್ಲ ಎಷ್ಟೊತ್ತಿನ ಮಟ್ಟ, ಈಕಿ ಗೊರ್ಕಿ ಸೌಂಡ್ ಬಂದಂಗೆ ಬರ್ತಾಯಿತ್ತು. ಹ್ಞೂ, ನಿಧಾನ ತಿನ್ನಿಸಿ ಮತ್ತೆ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್ ನೋಡ್ರಿ, ಬೆಳಿಗ್ಗೆ ನಾಷ್ಟ ಮಾಡಿದ ಮೇಲೆ ವಿಡಿಯೋನ ಮಾಡಲಿಲ್ಲ. ನವ್ಯ ಅಂತೂ ಫುಲ್ ಕೆಮ್ಮದು ಅಳೋದು ಮಾಡಾಕತ್ತಿಬಿಟ್ಟಿದ್ಲು. ವಾಮಿಟ್ ಬೇರೆ ಮಾಡ್ಕೊಂಡ್ಲು, ಜಾಸ್ತಿ ಅಳಾಕತ್ತಿದ್ಲು. ಮತ್ತೊಂದು ಸ್ವಲ್ಪ ಹೊತ್ತು ಮಕ್ಕೊಂಡಿದ್ಲು, ಒಂದು ಅರ್ಧ ತಾಸು. ಆಕಿ ಮಕ್ಕೊಂಡಾಗ ಒಂಚೂರು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ ಇವತ್ತು. ನೋಡಿರಿ, ಸಾಯಂಕಾಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಒರೆಸಿ ನೀಟಾಗಿ ಮಾಡೀನಿ ನೋಡಿರಿ. ಇಷ್ಟಾಗೈತಿ. ಈಗ ನಮಿತ ಸ್ಕೂಲಿಂದ ಬಂದು ಮಕ್ಕೊಂಡಾಳ. ಇದು ನೋಡ್ರಿ, ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದ ಸ್ವೀಟ್ ಇದು. ಎರಡು ಕೊಟ್ಟಿದ್ರು ಇಂಥವು, ಒಂದು ತಿಂದು ಖಾಲಿ ಮಾಡ್ರೆ, ಅದನ್ನು ಎರಡು ಕೊಟ್ಟಿದ್ರು, ಅದನ್ನ ತಿಂದು ಖಾಲಿ ಮಾಡ್ರೆ. ಮುಚ್ಚಿಡ್ತೀನಿ. ಇನ್ನು ನೋಡ್ರಿ, ಬೇಸನ್ ಲಡ್ಡು ಇನ್ನೂ ಒಂದೂವರೆ ಉಳ್ದೈತಿ. ಆಮೇಲೆ ಪಾ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಮುಗಿಯಕ್ಕೆ ಬಂದೈತಿ. ಇವು ಎಲ್ಲ ಕೈಲಿ ವಾಶ್ ಮಾಡವು, ಹಂಗೆ ಇಟ್ಟೀನಿ. ನೆಗಡಿ ಆಗೈತೆ ಅಂಥೇಳಿ ನಾಳೆ ನೋಡ್ಕೊತೀನಿ. ನೋಡ್ರಿ, ಎಲ್ಲ ತೊಳೆದಿಟ್ಟೆ. ನಮ್ಮ ಮನೆಯವ್ರು ತೊಗೊಂಬಂದು ಬಾಕ್ಸ್ ಇಟ್ರು ಅವ್ರದ್ದು. ಬಂದರೆ
ಹ್ಞೂ.
ನಾವೇ ನೋಡ್ರಿ ಹಾಸಿಗೆಯಾಗ ಕುಂದ್ರಿಸ್ಬಿಟ್ಟೀನಿ ಪಾಪ. ನೋಡಿರಿ ಫ್ರೆಂಡ್ಸ್, ಮಂಗಳವಾರ ನನ್ನ ಅಕೌಂಟಿಗೆ ಅಮೇರಿಕಾದಿಂದ ಈ ದುಡ್ಡು ಬಂದಿತ್ತು. ಶುಕ್ರವಾರ ನನ್ನ ಅಕೌಂಟ್ಗೆ, ಕರ್ನಾಟಕ ಅಕೌಂಟಿಗೆ ಬಂದು ನನ್ನ ಕೈ ಬಂದು ತಲುಪ್ತು. ಮಂಗಳವಾರ ಶುಕ್ರವಾರ ಅದೃಷ್ಟದ ವಾರಗಳಂತಲೇ ಹೇಳ್ಬೋದು. ಈಗ ಇದನ್ನು ದೇವ್ರ ಮನೆಗೆ ಇಡ್ತೀನಿ. ಸ್ವಲ್ಪ ಕಸ ಗುಡಿಸಿ ನೆಲ ಒರೆಸ್ಕೊಂಡು ದೀಪ ಹಚ್ತೀನಿ. ಇವತ್ತು ಶುಕ್ರವಾರ, ನಿನ್ನೆ ಮಾಡೋಕ್ಕಾಗಲಿಲ್ಲ, ಬುಧವಾರ ಮಾಡಿದ್ದೆ, ನಿನ್ನೆ ಮಾಡಿದ್ದಿಲ್ಲ. ಅದಕ್ಕೆ ಇವನ್ನೆಲ್ಲ ಇದು ನೋಡಿರಿ, ಕಳ್ಸಕ್ಕಿಟ್ಟಿದ್ದು ಎಲಿನ ಎರಡು ಎಲಿನ ಜಜ್ಜಿ ನವ್ಯಾಗ ಇದನ್ನು ಮಾಡೀನಿ, ಕಷಾಯ ಮಾಡಿ ಕುಡಿಸಿದೆ. ದೇವಿ ಮೂರ್ತಿ ಅಲ್ಲೇ ಇಟ್ಟೀನಿ, ಅದನ್ನು ತೆಗೆದಿಟ್ಬಿಡ್ತೀನಿ. ದಿನ ಯೂಸ್ ಮಾಡೋಂಗಿಲ್ಲ, ಯಾಕಂದ್ರೆ ಕ್ಲೀನ್ ಮಾಡೋಕ್ಕೂ ನನಗೆ ಇದಾಕೈತಿ, ಟೈಮ್ ಹಿಡಿತೈತಿ, ಮತ್ತು ಕಪ್ಪಾಗಿಬಿಡ್ತೈತಿ ಬೇಗ. ಅದಕ್ಕೆ ತೆಗೆದಿಟ್ಬಿಡ್ತೀನಿ, ಹಬ್ಬದಾಗ ಅಷ್ಟೇ ಯೂಸ್ ಮಾಡ್ಕೊತೀನಿ. ಲಕ್ಷ್ಮೀ ದೇವಿದು ಎಷ್ಟು ಚಂದ ಕುಂತಾವಳ್ರಿ, ಹಂಗೆ ಕುಂದ್ರಿಸಿದ್ರೆ ಹೆಂಗೆ ಕುಂತ.
ಈಗ ದುಡ್ಡು ಇಲ್ಲಿಟ್ಟಿನಿ. ನಾನು ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು, ಈ ದುಡ್ಡಿನ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ಕೆಲಸ ಮುಗಿಸ್ಕೊತೀನಿ, ಜಳಕ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡ್ತೀನಿ, ಆವಾಗ ಎಲ್ಲ ಶೇರ್ ಮಾಡ್ಕೊತೀನಿ. ನೆಗಡಿ. ನಮ್ಮ ನಮಿತಾ ಸ್ಕೂಲಿಂದ ಬಂದು ಮಕ್ಕೊಂಡೆದ್ದು ತಿನ್ನಾಗತ್ತ. ಪುಳಿಯೋಗರೆ ಕೊಟ್ಟು ಕಳ್ಸೀನಿ, ಅದನ್ನ ತಿನ್ನಾಗತ್ತೇನು?
ಸ್ವಲ್ಪ ಉಳ್ದೈತಿ.
ಅಷ್ಟು ತಿನ್ನೋಕ್ಕಾಗಲಿಲ್ಲನ?
ಹೊಟ್ಟೆ ತುಂಬೋತು.
ಹ್ಞೂ. ವಾ ವಾ ವಾ
ಅವರಪ್ಪ.
ಹ್ಞೂ ಹ್ಞೂ ಅವರಪ್ಪ ಬಂದಾನ ಅಂತೇಳಿ ಹಂಗೆ ಮಾಡಾಕತ್ತ. ಬಂದಕ್ಕಿನ ಕರ್ಚಿಕಾಯಿ ತಿಂದ್ಲು.
ಕೂತೀನಿ ಇಲ್ಲ ಮಕ್ಕೊಂಬ.
ಹ್ಞೂ ಕರ್ಚಿಕಾಯಿ ಭಾಳ ಇಷ್ಟ ಆಕೆಗೆ. ಕರ್ಚಿಕಾಯಿ ಚಕ್ಲಿ ಅಂದ್ರೆ ಭಾಳ ಇಷ್ಟ. ನಮ್ಮ ಮನ್ಯಾಗ ಈಕಿನ ಜಾಸ್ತಿ ಅಂಥವೆಲ್ಲ ತಿನ್ನೋದು ರೀ.
ಯವ್ವ.
ಮೊನ್ನೆ ನಮ್ಮ ಪಕ್ಕದ ಮನೆಯವರು ಎರಡು ದೊಡ್ಡ ಚಾಕ್ಲೇಟ್ ಕೊಟ್ಟಿದ್ರಿಲ್ಲ, ಒಂದು ಚಾಕ್ಲೇಟು ನಾವೆಂದು ತೆಗೆದಿಟ್ಟಿದ್ದೆ ಆಕೆಗೆ, ಯಾವಾಗಾರು ತಿನ್ಸಿದ್ರೆ ಆತಂಥೇಳಿ. ಇಲ್ಲ ಇಲ್ಲ ಫ್ರಿಜ್ನಾಗ
ಹ್ಮ್ ಹ್ಮ್
ಎಲ್ಲ ಹುಡ್ಕ್ಯಾಡಿದೆ, ನಾ ತಿಂದಿಲ್ಲ ಅಂತ ಆಕೆ ಹೇಳ್ತಾಳೆ.
ಹ್ಮ್.
ಆಕಿನ ಬಿಟ್ಟು ಇನ್ಯಾರು ತಿಂತಾರ್ರಿ?
ಅಕ್ಕ,
ಹಾಂ,
ನೀನ್ ಎಲ್ಲಿ ಕೇಳೋದು ಗೊತ್ತಿಲ್ಲ.
ಏನ
ನೀನ್ ಎಲ್ಲಿ ಕೇಳೋದು ಗೊತ್ತಿಲ್ಲ. ನೀನ್ ನಾನು ಮ್ಯಾಗ ಇಟ್ಟಿದ್ದೆ, ಅಲ್ಲಿ ಇದ್ದಿದ್ದೇ ಇಲ್ಲ.
ಯಾರು ತಿಂದ್ರೋ ಏನೋ. ಇದ್ದು ಮೂರು ಮಂದಿಯಾಗ ಕದ್ದವ್ರು ಯಾರು ಅಂದಂಗೆ ಆತು ಈಗ ನಮ್ಮ ಬಾಳೆವು. ಏನಾಯ್ತು? ಇದ್ದು ಮೂರು ಮಂದ್ಯಾಗ ಕದ್ದವ್ರು ಯಾರು?
ಇದ್ದಿ ಇದ್ದೂರ್ ಬಂದಾಗ.
ಇದ್ದು ಮೂರು ಮಂದ್ಯಾಗ
ಹ್ಮ್
ಕದ್ದವ್ರು ಯಾರು?
ಹ್ಮ್
ನಾವ ಮೂರು ಮಂದಿ ತಿನ್ನೋದು. ನಿಮ್ಮ ಅಪ್ಪಂತರು ಅಂಥವೆಲ್ಲ ತಿನ್ನಂಗಿಲ್ಲ, ಹುಡುಕ್ಯಾಡ್ಕೊಂಡು. ನಾವಾಗ್ಲಿ ಕೊಟ್ರೆ ತಿಂತಾನ, ಯಾವಾಗಾರ ತಿನ್ಬೇಕು ಅನ್ಸಿದ್ರೆ ಕೊ ತಿಂತಾನ.
ಒಂದ್ ದಿವಸ.
ಓ ಓವಾ ಕೆಮ್ಮಿ ಕೆಮ್ಮಿ ಸುಸ್ತಾಗ್ಬಿಟ್ಟಾಳ ನಮ್ಮ ನವ್ಯ. ಕಷಾಯ ಮಾಡಿದ್ದೆ, ಕುಡ್ಸಿದೆ ಗಟ್ಟಿಗೆ ಹಿಡಿದು. ಹ್ಞೂ ಬಂದೆ ಇರು. ಇಲ್ಲ ಐತೆ ನೋಡ್ರಿ ಕಷಾಯ, ಇಲ್ಲ ಐತೆ ನೋಡ್ರಿ ಫ್ರೆಂಡ್ಸ್, ಇದ ಕಷಾಯ ಎಲ್ಲರೂ ಕುಡಿತೀವಿ. ನಾನು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೀನಿ, ಎಲೆ ಹಾಕೀನಿ ಎರಡು ಕಳ್ಸಕ್ಕಿಟ್ಟಿದ್ನೆಲ್ಲ ಸುಮ್ಮನೆ ಕೆಟ್ಟೋಕ್ಕವು. ಎಲೆ ಒಳ್ಳೇದು ಭಾಳ ಕೆಮ್ಮಿಗೆ. ನಮ್ಮೂರ ಕಡೆ ಎಲ್ಲ ಎಲೆನ ಕೊಡ್ತಾರೆ, ಸಣ್ಣ ಮಕ್ಳಿಗೆ ಎಲೆ ತುಂಬ ಕೊಡ್ತಾರೆ. ಹಾಂ, ವೀಳ್ಯದೆಲೆ ಅಂತಾರೆ ನೋಡಿರಿ, ಅಡ್ಕೆ ಎಲೆ ಹಾಕ್ಕೊಂತಾರಲ್ಲ ಅಂಥದ್ದು ವೀಳ್ಯದೆಲೆ, ಶುಂಠಿ, ಒಂದು ಐದಾರು ಕಾಳು ಮೆಣಸು, ಒಂದು ಮೂರು ಲವಂಗ, ಆಮೇಲೆ ಇನ್ನೇನು ಹಾಕೀನಿ, ಲವಂಗ ಶು ಮುಗ್ದೈತ್ರಿ ಅದು.
ಹ್ಮ್. ಇದು ಇದಕ್ಕೆ ಇಟ್ಟಿದ್ದೇನ?
ಲವಂಗ, ಶುಂಠಿ, ಕಾಳುಮೆಣಸು ಎಲೆ, ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ಆಮೇಲೆ ತುಳಸಿ ಎಲೆ ಹಾಕೀನಿ ಒಂದು ಮೂರು ನಾಲ್ಕು ಮೂರು ನಾಲ್ಕು ಯಾಕೆ ಜಾಸ್ತಿನೇ ಹಾಕೀನಿ ಫ್ರೆಂಡ್ಸ್. ಕುದಿಸೀನಿ ಚಲೋ ಹೊತ್ನ್ಯಾಗ ಕುದಿಸಿ ಸೋಸಿ ಸಣ್ಣ ಬಟ್ಲ್ದಾಗ ಸೋಸ್ಕೊಂಡು ಕುಡ್ದೀನಿ. ಇದನ್ನ ಹಿಂಗೆ ಇಟ್ಟೀನಿ, ಸೋಸಂಗಿಲ್ಲ. ಮತ್ತು ಒಂದು ಸಲ ಬಿಸಿ ಮಾಡಿ ಮೂರು ಮಂದಿ ಎಲ್ಲರೂ ಕುಡಿದು ಖಾಲಿ ಮಾಡ್ತೀವಿ. ಅಯ್ಯೋ ಒಂಚೂರು ಕುಡಿ, ಇಲ್ಲ ಇಲ್ಲ ಸಿರಪ್ ಕುಡಿತೀವಲ್ಲ ಒಂದು ಬಟ್ಲ್ದ ಅಷ್ಟು ಇಷ್ಟೇ ಇಷ್ಟು ಇಷ್ಟೇ ಅಷ್ಟು ಬೂತ್ಸ್ ಇರ್ತಾವೆ ನೋಡಿರಿ ಸಿರಪ್ದು, ಅದ್ರಲ್ಲಿ ಒಂದಿಷ್ಟು ಕುಡಿದ್ಬಿಟ್ರೆ ಸಾಕು, ಕ್ಲಿಯರ್ ಆಕೈತಿ ಗಂಟ್ಲು. ನಾನು ಕುಡ್ದೆ ಆಗಿಲ್ಲಗ, ಕುಡಿಯಂಗಿಲ್ಲ ಅಂತ ಹೇಳ್ತಾವಡು, ಕುಡಿಬೇಕು, ಕುಡಿದ್ರೆ ಆರಾಮಾಕೈತಿ. ಹೊರಗಿಂದ ಔಷಧಿ ಅದು ಏನು ಅಷ್ಟು ಒಳ್ಳೇದಲ್ಲ. ನಮ್ಮ ಮನೆಯವರು ಟೋಕನ್ ತೊಗೊಂಬರ್ಲೇನು ದವಾಖಾನಿಗೆ ಹೋಗೋಣ ಅನ್ನಕತ್ತಿದ್ರು. ಬೇಡ ಬಿಡ್ರಿ, ಮನ್ಯಾಗ ಕಷಾಯ ಮಾಡೀನಿ, ಕುಡಿದು ನೋಡೋಣ ಇನ್ನೊಂದು ಎರಡು ದಿವಸ, ಆಮೇಲೆ ಜೋರಾದ್ರೆ ಹೋಗೋಣ ಅಂದೀನಿ. ಸುಮ್ಮನೆ ದವಾಖಾನಿಗೆ ಹೋದ್ರೆ ಒಂದು ಏನಿಲ್ಲ ಅಂದರೂ ಒಂದು ಐನೂರು ಸಾವಿರ ರೂಪಾಯಿ ಆಕೈತಿ ಇಬ್ರಿಗೆ. ಅದಕ್ಕೆ ಮನ್ಯಾಗ ಮಾಡ್ಕೊಂಡು ಆರಾಮಾದ್ರೆ ಆರಾಮಾಗುತ್ತೆ, ಇಲ್ಲಂದ್ರೆ ಮತ್ತೆ ಹೋಗೋದು ಆವಾಗ. ಟಿ ವಿ ಮ್ಯೂಟ್ ಮಾಡ್ಬೇಕು ಫ್ರೆಂಡ್ಸ್. ನೋಡಿರಿ, ಶುಕ್ರವಾರ ಪೂಜೆ ಮುಗೀತು. ದೀಪ ಹಚ್ಚಿದೆ, ಹೂವು ಏರ್ಸಿದೆ, ಧೂಪ ದೀಪ ಊದಿನ ಕಡ್ಡಿ ಕರ್ಪೂರದ ಆರತಿ ಎಲ್ಲ ಆಯಿತು. ಪೂಜೆ ಮಾಡಿ ನಿಮ್ಮ ಜೊತೆ ಒಂದು ಲುಕ್ಕನ್ನು ತೋರ್ಸಾಕತ್ತೀನಿ. ಇವಾಗ ಇವತ್ತು ತೆಗೆದಿಡಲ್ಲ ಅದನ್ನು, ನಾಳೆ ತೆಗೆದಿಡ್ತೀನಿ ಲಕ್ಷ್ಮೀ ಮೂರ್ತಿನ. ಡೈಲಿ ಯೂಸ್ ಮಾಡಲ್ಲ, ಡೈಲಿ ಯೂಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ವರಮಹಾಲಕ್ಷ್ಮಿಯಿಂದ, ಬಟ್ ಭಾಳ ಕಪ್ಪಾಗಿಬಿಡ್ತೈತಿ, ಅದಕ್ಕೆ ಬೇಡ ಅಂಥೇಳಿ ಎತ್ತಿಕ್ಕಾಕತ್ತೀನಿ. ಸ್ವಲ್ಪ ಹೂ ತೊಗೊಂಬಂದಿದ್ರು, ಮಲ್ಲಿಗೆ ಹೂವು, ಕೆಂಪು ಹೂವು ಅವ್ನು ತಂದಿದ್ರು, ಅವನ್ನ ಅಷ್ಟೇ ಏರ್ಸಿದೆ. ಅಷ್ಟು ಇದ್ದಿದ್ದಿಲ್ಲ, ಮತ್ತು ನಮ್ಮ ಮನೆಯವ್ರು ಹೋಗಿ ತೊಗೊಂಬರ್ಲೇನೋ ಅಂದ್ರೆ ತೊಗೊಂಬೋರಿ ಅಂತ ಕಳಿಸಿದೆ. ನಾವೇ ನೋಡ್ರಿ ಇಲ್ಲಿ ಮಕ್ಕೊಂಡ ಹೊರಗಡೆ. ಬೆಳಿಗ್ಗೆ ಮಾಡೋಕ್ಕಾಗಿದ್ದಿಲ್ಲ, ಹುಷಾರಿಲ್ಲ ಅಂಥೇಳಿ. ನೋಡಿರಿ ತುಳಸಿ ಗಿಡದಾಗ ಇಟ್ಬಿಟ್ಟಿನಿ ದೀಪನ, ಅದೇನಾಕೈತೋ ಗೊತ್ತಿಲ್ಲ. ಹೊರಗೆ ಪೂಜೆ ಮಾಡಿದೆ, ರಂಗೋಲಿ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿದೆ. ಆದಾಗ ಮಾಡೋದು, ಆಗಲಾರ್ದಾಗ ಸುಮ್ಮನೆ ಎಲ್ಲ ನಿಂದಪ್ಪ ದೇವ್ರು ಅಂಥೇಳಿ ಕೈ ಮುಗಿದು ಬಿಡೋದು ನೋಡಿರಿ. ಇಷ್ಟ ಆಯಿತು. ಕಾಯಿ ಉಡಿ ತುಂಬಿದ್ನಲ್ಲ, ಅದು ಉಡಿ ತುಂಬಿದ ಕಾಯಿ, ಉಡಿ ತುಂಬಿದ ಕಾಯಿ ಅಲ್ಲ, ಇದು ಲಕ್ಷ್ಮಿಗೆ ಕುಂದ್ರಿಸಿದ್ನಲ್ಲ ಅದು ಕಳ್ಸದ ಕಾಯಿ ಒಡೆದು ಇಟ್ಟೀನಿ. ಮೊನ್ನೊಂದು ಕಾಯಿ ಹೊಡೆದೀನಿ, ಅದು ಒಂದು ಇದೊಂದು ಎರಡು, ಇನ್ನೂ ಎರಡು ಕಾಯಿ ಅದಾವ, ಅವನು ಒಡಿಬೇಕು, ನೋಡೋಣ. ಇಷ್ಟ ಆಗೈತೆ ನೋಡಿರಿ ಶುಕ್ರವಾರದ ಪೂಜೆ. ಫ್ರೆಂಡ್ಸ್ ನೋಡಿರಿ, ಈಗ ಪೂಜೆ ಆಯ್ತಲ್ಲ, ಪೂಜೆ ಆದಮೇಲೆ ನೋಡ್ರಿ, ಇದು ನಾನು ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು ಫ್ರೆಂಡ್ಸ್. ಎಷ್ಟು ಬಂದೈತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನಿಮಗೊಂದು ಒಳ್ಳೆಯ ವಿಚಾರವನ್ನು ಶೇರ್ ಮಾಡ್ಕೊತೀನಿ. ಅದು ಏನು ವಿಚಾರಪ್ಪ ಅಂತಂದ್ರೆ, ಇದು ಬೆಳ್ಳಿ ಕಾಯಿನ ಫ್ರೆಂಡ್ಸ್, ಇಲ್ಲಿ ಇಡ್ತೀನಿ ಪಕ್ಕಕ್ಕೆ. ಇದು ಸೇವಿಂಗ್ಸ್ ದುಡ್ಡು, ಇದನ್ನು ಕೂಡ ಹಿಂಗೆ ಇಡ್ತೀನಿ ಹಿಂಗೆ ಇಡ್ತೀನಿ. ಇದು ಅರ್ಶಿನ ಕೊಂಬು. ಇದಕ್ಕೇನ ಅಂತಾರ ನನಗೆ ಈಗ ಸಡನ್ನಾಗಿ ನನಗೆ ಹೇಳಕ್ಕೆ ಬರವಲ್ದು ಫ್ರೆಂಡ್ಸ್. ಏನಂತಾರೆ ಇದಕ್ಕೆ ನಿಮ್ಗೆ ಗೊತ್ತನ? ಇವು ಎಲ್ಲ ಲಕ್ಷ್ಮಿಗೆ ಸಂಬಂಧಿಸಿರುವಂಥ ವಸ್ತುಗಳಿವು. ಇದಕ್ಕೆ ಏನೋ ಅಂತಾರೆ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇವು ಎರಡು ಲಕ್ಷ ಮೊನ್ನೆ ದೀಪಾವಳಿ ಹಬ್ಬದಾಗ ಇಟ್ಟಿದ್ದೆ ಅವನ್ನೆಲ್ಲ. ಆಮೇಲೆ ಇವು ಇವು ನೋಡ್ರಿ ಗೋಮತಿ ಚಕ್ರ, ಇವು ಆರದವು. ಇವು ಗೋಮತಿ ಚಕ್ರ ಕಾಣತೈತೆ.
ಹ್ಞೂ.
ಇವು ಗೋಮತಿ ಚಕ್ರ, ಇವನ್ನ ಈ ಗಂಟಿಗೆ ಹಾ ಕಟ್ಟಬೇಕು. ಆಮೇಲೆ ಕವಡೆ ಆರಾರು ಎಲ್ಲವು ನೋಡ್ರಿ, ಆರು ಕವಡೆ. ಆಮೇಲೆ ಇವಕ್ಕೆ ಬಟ್ಲಡಿಕೆ ಅಂತಾರೆ, ಇವು ಆರು. ಇವು ನೋಡ್ರಿ ಆರು ಕಮಲದ ಬೀಜ. ಯಾಕ್ರಿ ನೋಡಿಲ್ಲನ? ಹಾಂ,
ಎಲ್ಲ ಅದು ಇದು ಅದು ಬಾಯಾಗೈತಿ. ಔಡ್ಲು ಔಡ್ಲು ಗಿಡದಾಗ ಕಾಯಿ ಇರುತ್ತಲ್ಲ ಅದು ಅದು ಅದು
ನನಗೂ ಫ್ರೆಂಡ್ಸ್ ಇವು ಇವು ಇವಕ್ಕೇನಂತಾರಲ್ಲ ಇವು, ಇದನ್ನು ಬರವಲ್ದು ಹೆಸರು. ಇರು ಇರು ಇಲ್ಲಿಡೋಣ.
ಅಯ್ಯೋ,
ಅಲ್ಲ, ತೋರಿಸ್ತಿದ್ದೆ.
ಗುಲ್ಗಂಜಿ.
ಗುಲ್ಗಂಜಿ. ಇವೆಲ್ಲ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥವಂತ, ಇವೆಲ್ಲ ಇಷ್ಟ ಅಂತ ಲಕ್ಷ್ಮಿಗೆ. ಅದಕ್ಕೆ ಲಕ್ಷ್ಮಿಗೆ ಮನೆಯಲ್ಲಿ ನಮ್ಗೆ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಬೇಕಂದ್ರೆ ಇವನ್ನೆಲ್ಲ ತಂದು ಪೂಜೆ ಮಾಡಿ ಒಂದು ಕೆಂಪು ಬಟ್ಟೆಯೊಳಗೆ ಕಟ್ಟಿಡಬೇಕು ನೋಡಿರಿ. ಇವು ಗುಲ್ಗಂಜಿ ಆರು, ಎಲ್ಲವೂ ಆರಾರು ಅದಾವು. ಇವು ಎರಡ ತೊಗೊಂಬಂದಿದ್ದೆ, ಎರಡ ಸಿಕ್ಕಿದ್ದು. ಇದು ಒಂದು ಇದು ಅರ್ಶಿನ ಕೊಂಬು ಉಡಿ ತುಂಬಿದ್ದು.
ಅರ್ಶಿಣ ಕೊಂಬು.
ಇವನ್ನೆಲ್ಲ ಇಟ್ಟೀನಿ ಫ್ರೆಂಡ್ಸು. ಆಮೇಲೆ ಇವು ಚೇಂಜ್ ಎಲ್ಲ ಮೊನ್ನೆ ಕಳ್ಸಕ್ಕೆ ಹಾಕಿದ್ದೆ ಇವನ್ನೆಲ್ಲ. ನಮ್ಮ ನಮಿತಾ ಸೇವಿಂಗ್ಸ್ ಮಾಡಿದ್ದು, ಕಳ್ಸಕ್ಕೆ ಹಾಕ್ತೀನಿ ಇನ್ನು ದಿನಾಲ. ಈಗ ಐದು ರೂಪಾಯಿ ಕಾಯಿನ್ ಹಾಕೀನಿ ಆ ಕಳ್ಸಕ್ಕೆ ನೋಡಿರಿ. ಇದನ್ನ ಹಿಂಗೆ ಕಟ್ಟಿ ನಾವು ತೆಗೆದಿಡ್ಬೇಕು. ನಮ್ಮ ದುಡ್ಡು ಇಡುವಂಥ ಜಾಗದಲ್ಲಿ. ಜಾಸ್ತಿ ಏನು ದುಡ್ಡು ಇಟ್ಟರಲ್ಲ ಮನೇಲಿ, ಸ್ವಲ್ಪ ಏನಾದರೂ ಮನೆ ಖರ್ಚಿಗೆ ಬೇಕಾಗಿರ್ತಾವಲ್ಲ ಅಂತ ಟ್ರಿಜರಿ ಒಳಗೆ ಇದನ್ನು ಕಟ್ಟಿಟ್ಬಿಟ್ರೆ. ಅಯ್ಯ, ಇನ್ನೂ ಒಂದು ಐತಿ, ನೆನಪಾಗಲಿಲ್ಲ ನಾನು.
ಏನು?
ಇದು ಲಾವಂಚದ ಬೇರು.
<laughs> ಮತ್ತೆ ತೆಗಿಬೇಕು.
ಹ್ಞೂ, ಮರ್ತಾ ಬಿಟ್ಟಿದ್ದೆ, ಮತ್ತೆ ನೆನಪಾತು. ಏನೋ ಬಿಟ್ಟಿನಿ ಏನೋ ಬಿಟ್ಟಿನಿ ಅಂದ್ಕೊಂಡೆ.
ಹ್ಞೂ, ಅರ್ಶಿನ ಕುಂಕುಮ ಹಾಕಿಡಂಗಿಲ್ಲೇನು?
ಹ್ಞೂ ಹ್ಞೂ ಇಲ್ಲ, ಅರ್ಶಿನ ಕುಂಕುಮನೂ ಹಾಕ್ಬೋದು, ಇಡ್ತೀನಿ ರೀ ನೋಡಿರಿ.
ಮತ್ತೆ ಹಾಕು.
ಅದು ಒಳ್ಳೇದ ನೀನು ನೆನಪು ಮಾಡಿದ್ದು.
ಹ್ಞೂ
ಇದು ಲಾವಂಚದ ಬೇರು. ಇದು ಉಡಿ ತುಂಬಿದ್ದ ಇಟ್ಬಿಡ್ತೀನಿ, ಹೌದಿಲ್ಲ?
ಹ್ಞೂ ಹ್ಞೂ
ಈ ವರ್ಷ ಉಡಿ ತುಂಬಿದ್ದು ನೋಡಿರಿ. ಅರ್ಶಿನ ಕೊಂಬು, ಅರ್ಶಿನ ಕುಂಕುಮ, ಇದು
ಬಳ್ಳಿ ಇಟ್ಟುಬಿಡು.
ಬಳಿ ಬೇಡ, ಹಾಕ್ಕೊಂಡಿನಿ ಬಳಿ ನಾನೇ. ಕೆಮ್ಮು ಭಾಳ ಐತಿ ಫ್ರೆಂಡ್ಸ್. ಕಷಾಯ ನಾನು ಒಂದು ಸ್ವಲ್ಪ ಕುಡ್ದೀನಿ, ಇನ್ನೂ ಒಂದು ಸ್ವಲ್ಪ ಕುಡಿಬೇಕು ನೋಡಿರಿ. ಹಿಂಗೆ ಕಟ್ಟಿ ಇದ್ರೊಳಗೆ ನೋಟ್ ಅದಾವು ಒಂದು ಐವತ್ತು ರೂಪಾಯಿ. ಅದು ಐವತ್ತು ರೂಪಾಯಿ ನಮ್ಗೆ ಮಾರ್ವಾಡಿಯವ್ರು ಕೊಟ್ಟಿದ್ರು. ಈ ಮನೆಗೆ ಇದ್ರು ಅವ್ರು, ಮಾರ್ವಾಡಿಯವ್ರು. ಅವರು ಅವರು ಹೊಸ ಗಾಡಿ ತೊಗೊಂಡಿದ್ರು ಒಂದು ಮೂರು ವರ್ಷದಿಂದ.
ಬ್ರಾಮ್
ದೀಪಾವಳಿ ಹಬ್ಬಕ್ಕೆ ಹೊಸ ಗಾಡಿ ತೊಗೊಂಡಿದ್ರು. ನವ್ಯಾಗ ನಮಿತಾಗ ಸೇರಿಸಿ ಐವತ್ತು ರೂಪಾಯಿ ಕೊಟ್ಟಿದ್ರು.
ನಮಿತಾ
ಐವತ್ತು ರೂಪಾಯಿನ ಎಷ್ಟು ಜಾಸ್ತಿ, ಹ್ಞೂ ಐವತ್ತು ರೂಪಾಯಿ ಕೊಟ್ಟಿದ್ರು.
ಐವತ್ತು ರೂಪಾಯಿ.
ಇಬ್ಬರ ಕೈಯಾಗನ ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟಿದ್ರು. ಅದನ್ನು ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಹಿಂಗೆ ದೇವ್ರ ಮುಂದೆ ಇಟ್ಟಿದ್ದೆ. ಅದನ್ನ ಇದನ್ನೆಲ್ಲ ಸೇರಿಸಿ ಇದ್ರಾಗ ಕಟ್ಟಿಟ್ಟಿನಿ ಫ್ರೆಂಡ್ಸ್. ಇದನ್ನು ಟ್ರೀಸರ್ ಒಳಗೆ ಇಟ್ಬಿಡ್ತೀನಿ ಆತು. ಮತ್ತಿನ್ನು ಇದನ್ನು ತೆಗೆಯೋದು ವರಮಹಾಲಕ್ಷ್ಮಿ ಹಬ್ಬ, ಆಮೇಲೆ ದೀಪಾವಳಿ ಹಬ್ಬಕ್ಕೆ ತೆಗಿತೀನಿ. ಆಮೇಲೆ ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ನಾನು ದುಡ್ದಿರುವಂಥ ದುಡ್ಡು ಎಷ್ಟು ಬಂದೈತೆ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಪೇಮೆಂಟ್ ಎಷ್ಟು ಬಂದೈತಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಈ ಲಾಗಲ್ಲಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ವಿಡಿಯೋ ಲೆಂತ್ ತುಂಬ ಆಯಿತು. ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಈ ಎಲ್ಲ ವಸ್ತುಗಳನ್ನು ನಾನು ಯಾವ ರೀತಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಡ್ತೀನಿ, ಯಾಕೆ ಕಟ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಕಟ್ಟಿ ಇಡ್ತೀನಿ ಅಂತ ಇವಾಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಎಲ್ಲ ವಸ್ತುಗಳನ್ನ ಇಟ್ಟು ಲಕ್ಷ್ಮಿಗೆ ಪ್ರಿಯವಾದ ಎಲ್ಲ ವಸ್ತುಗಳನ್ನು ಈ ಗಂಟಲ್ಲಿ ಹಾಕಿ ಕಟ್ಟಿ ಇಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ಆಗ್ತಾವು ಅನ್ನೋದನ್ನು ನಾನು ನಿಮ್ಗೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಏನಪ್ಪ ಅಂತಂದರೆ, ಈ ರೀತಿ ನಾವು ಗಂಟು ಕಟ್ಟಿ ಇಡಕ್ಕುಂತು ಆಲ್ರೆಡಿ ಒಂದು ನಾಲ್ಕು ವರ್ಷ ಆಯಿತು ಫ್ರೆಂಡ್ಸ್. ಬಟ್ ನನಗೆ ಈ ರೀತಿ ಕೆಂಪು ಬಟ್ಟೆ ಸಿಕ್ಕಿರಲಿಲ್ಲ ಫಸ್ಟಿಗೆ ನಾನು ಕಟ್ಟಿಟ್ಟಾಗ. ಆವಾಗ ನಾನು ವೈಟು ಕರ್ಚಿಪಿತ್ತು ಮನೇಲಿ, ಇದ್ದಿದ್ರಲ್ಲೇ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಇದ್ದಿದ್ರಲ್ಲೇ ಮಾಡಿದ್ದೆ. ಬಟ್ ಅದ ಬೇಕು ಇದ ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸು. ನಮ್ಮ ಮನೇಲಿ ಏನು ನಮಗೇನು ಅವೈಲಬಲ್ ಸಿಗುತ್ತಾ ಅದನ್ನು ತೊಗೊಂಡು ಉಪಯೋಗ ಮಾಡಿಕೊಂಡು ಮಾಡಿದ್ರನ ದೇವಿ ನಮಗೆ ಒಲ್ದ ಒಳಿತ ಒಲಿತಾಳ ಫ್ರೆಂಡ್ಸು.
ಹಾಗಾಗಿ ನಾನು ವೈಟ್ ಕರ್ಚಿಪ್ಪು, ಅದು ಕಲರ್ ಕಲರ್ ಇತ್ತು, ಒಂದು ಸ್ವಲ್ಪ ಮಿಕ್ಸ್ಡ್ ಕಲರ್ ಇತ್ತು, ಅದರಲ್ಲೇ ಕಟ್ಟಿಟ್ಟಿದ್ದೆ. ಅವತ್ತಿನಿಂದ ಇವತ್ತಿನವರೆಗೂ ನಮ್ಗೆ ಹಣಕಾಸಿನ ಸಮಸ್ಯೆ ಅಂತೂ ಬಂದಿಲ್ಲ ಫ್ರೆಂಡ್ಸು. ಹಣಕಾಸಿ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ನಮ್ಗೆ ಈಗ ದುಡ್ಡು ಬೇಕಪ್ಪ ಅಂತಂದರೆ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾಳೆ ಮಹಾಲಕ್ಷ್ಮಿ. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ನಮ್ಗೆ ಒಂಥರ ಆ ಲಕ್ಷ್ಮಿ ಕೈ ಹಿಡ್ದಾಳ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದಾಗೈತಿ ಫ್ರೆಂಡ್ಸು. ಹಾಗಾಗಿ ನಮಗಾಗಿರುವಂಥ ಒಳ್ಳೆಯದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ನೀವು ಕೂಡ ಯಾರಾದರೂ ಈ ರೀತಿ ಮಾಡಿ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ, ಇನ್ನೇನಿಲ್ಲ. ನನ್ನಿಂದ ಒಬ್ರಿಗೆ ಆದರೂ ಹೆಲ್ಪ್ ಆದ್ರೆ ಸಾಕು. ನಾನು ಒಬ್ಬರಿಂದ ನೋಡಿ ಕಲಿತು ಮಾಡಿದ್ದೀನಿ, ಅವರು ಅವರಿಂದ ನನಗೆ ಹೆಲ್ಪ್ ಆಯಿತು, ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಯಿತು ಅಂತಂದರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ. ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೇಲಿ ನೆಲೆಸ್ತಾಳೆ, ಯಾವತ್ತೂ ದುಡ್ಡಿನ ಸಮಸ್ಯೆ ಅಂತೂ ಬರೋದೇ ಇಲ್ಲ ಫ್ರೆಂಡ್ಸು. ಈ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ದುಡ್ಡಿನ ಸಮಸ್ಯೆ ಅಂತೂ ಬಂದಿಲ್ಲ, ಮುಂದೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವಾಗಂತೂ ಹಿಂಗೆ ಐತಿ. ಏನಾದರೂ ಒಂದು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದ ಬರ್ತಾಳೆ ಮಹಾಲಕ್ಷ್ಮಿ. ಒಂದು ಕೈಯಲ್ಲಿ ದುಡ್ಡು ಮಹಾಲಕ್ಷ್ಮಿ ಹೋದ್ಲು ಅಂದರೆ ಇನ್ನೊಂದು ಕೈಯಲ್ಲಿ ಮಹಾಲಕ್ಷ್ಮಿ ಮನೆಗೆ ಬಂದ ಬರ್ತಾಳೆ. ಬೇಕಂದ್ರೆ ಇದನ್ನು ಮಾಡಿ ನೋಡಿರಿ ನೀವು, ನಿಮ್ಗೆ ಗೊತ್ತಾಗುತ್ತೆ. ಈಗ ಒಂದು ವರ್ಷದ ಹಿಂದನೇ ನಾನು ಒಂದು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ, ನಾವು ದುಡ್ಡಿಡುವಂಥ ಪರ್ಸಲ್ಲಿ ಲವಂಗನ ಇಟ್ಟು ಇಟ್ ಇಟ್ಟರೆ ಯಾವತ್ತೂ ದುಡ್ಡು ಖಾಲಿ ಆಗಂಗಿಲ್ಲ, ದುಡ್ಡು ಇನ್ನೂ ಸೇವ್ ಆಗ್ತಾ ಹೋಗುತ್ತಾ, ಖಾಲಿ ಅಂತೂ ಆಗಲ್ಲ ಅಂತ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ನಾನಂತೂ ಪರ್ಸಲ್ಲಿ ಎಲ್ಲ ಪ ಅಂದರೆ ಪರ್ಸಲ್ಲಿ ದುಡ್ಡು ಏನಾದರೂ ಖರ್ಚಿಗೆ ಇಟ್ಕೊಂಡಿರ್ತೀವಿ ನೋಡಿರಿ, ಸ್ವಲ್ಪ ಸ್ವಲ್ಪ ಖರ್ಚಿಗೆ ಇಟ್ಟಿರ್ತೀವಿ ಮನ್ಯಾಗ ದುಡ್ಡು. ಆ ದುಡ್ಡಿನಾಗ ಇದನ್ನು ಒಂದು ಐದು ಲವಂಗ ಹಾಕಿಟ್ವಿ ಅಂತಂದರೆ ದುಡ್ಡಿನ ಸಮಸ್ಯೆನೂ ಕೂಡ ಬರೋಂಗಿಲ್ಲ ಫ್ರೆಂಡ್ಸ್. ದುಡ್ಡು ಸೇವ್ ಆಕ್ಕೊತ ಹೋಕ್ಕೈತೆ ಹೊರತು ಕಡಿಮೆ ಅಂತೂ ಆಗಂಗಿಲ್ಲ. ಇದನ್ನ ಟಿಪ್ಸನ್ನ ನಾನು ಆಲ್ರೆಡಿ ಒಂದು ವರ್ಷದಿಂದ ಶೇರ್ ಮಾಡ್ಕೊಂಡಿದ್ದೆ. ಯಾರೆಲ್ಲ ಫಾಲೋ ಮಾಡಿರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸು. ನಿಮಗೇನಾದರೂ ಅದರಿಂದ ಉಪಯೋಗ ಆಯಿತಾ ಇಲ್ಲ ಅಂತ ತಿಳಿಸ್ರಿ. ಮತ್ತು ಇವತ್ತಿನ ವ್ಲಾಗು ಇಷ್ಟೇ. ಮತ್ತು ಮುಂದಿನ ವ್ಲಾಗಲ್ಲಿ ನನ್ನ ಪೇಮೆಂಟ್ ಬಗ್ಗೆ, ಎಷ್ಟು ಪೇಮೆಂಟ್ ಬಂತು, ಎಷ್ಟು ತಿಂಗ್ಳದ್ದು ಬಂದೈತಿ, ಎಷ್ಟು ಜಾಸ್ತಿ ಬಂದೈತೋ ಕಡಿಮೆ ಬಂದೈತೋ ಅದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ತುಂಬ ಲೆಂತಿ ಆಯಿತು, ನಿಮಗೊಂದು ಒಳ್ಳೆ ಮಾಹಿತಿ ಕೊಡಬೇಕಂತ ಹೇಳಿಬಿಟ್ಟು ಈ ರೀತಿ ಎಲ್ಲನೂ ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ನಮ್ಮಂಥವ್ರನ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. ಬಾಯ್.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.